ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ 13ನೇ ತಾರೀಕು ಸೋಮವಾರ ಬನದ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯ ದಿನ ನೀವೊಂದು ಚಿಕ್ಕ ಕೆಲಸ ಮಾಡ್ಕೊಂಡ್ರೆ ಸಾಕು, ಅದು ಮನೆಯ ಮುಖ್ಯದ್ವಾರದ ಹತ್ತಿರ, ಮೇನ್ ಡೋರ್ ಹತ್ತಿರ, ಜೀವನದ ಅತ್ಯಂತ ಕಠಿಣ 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 ಕಷ್ಟ ಮಂಜಿನಂತೆ ಕರಗುತ್ತೆ. ಉಪ್ಪಿನ ಮೇಲೆ ನೀವು ನೀರು ಹಾಕಿದಾಗ ಹೇಗೆ ಅದು ಕರಗುತ್ತೋ ಅಷ್ಟು ಶೀಘ್ರವಾಗಿ ಕರಗುತ್ತೆ. ಅಂತಹ ಅತ್ಯದ್ಭುತ ರಹಸ್ಯವನ್ನು ನಿಮ್ಮ ಮುಂದೆ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೋಸ್ಕರ ನೀವು 1 ರೂಪಾಯಿ ಖರ್ಚು ಮಾಡೋದು ಬೇಡ, ಫ್ರೀ ಆಗಿ ರೆಮಿಡಿ ಮಾಡ್ಕೊಳ್ಳಿ, ಅತ್ಯಂತ ದೊಡ್ಡ ಕಷ್ಟ ಕಳ್ಕೊಳ್ಳಿ. ಅಂತಹ ರಹಸ್ಯ ತಿಳಿಯೋ ಮುನ್ನ ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ mahalakshmi ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಈ ವಿಡಿಯೋ ಕೆಳಗಡೆ, ಅವರನ್ನ ಗುರುತಿಸಿ ನಾವು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಇನ್ನೊಂದು 2-3 ದಿವಸದಲ್ಲಿ ವಿನ್ನರ್ ಅನೌನ್ಸ್ ಆಗತ್ತೆ. 2 ಜನ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ 20 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ lakshmi ಆಕರ್ಷಣೆಯ ಬೇರು ಸಿಗುತ್ತೆ. ನೀವು ಕೂಡ ಆ ವಿಜೇತ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಎಲ್ಲರ ಬಾಳಿನಲ್ಲಿ ಬೆಳಕು ತರೋದಕ್ಕೆ ಪ್ರೋತ್ಸಾಹ ಸಹಕಾರ ಕೊಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ರೆಮಿಡಿಯನ್ನ ಶುರು ಮಾಡೋಣ. ಅದೇನಪ್ಪಾ ಅಂದ್ರೆ, ಈ ಹುಣ್ಣಿಮೆ ಈ ಕೇವಲ ಬನದ ಹುಣ್ಣಿಮೆ ಅಂತಲ್ಲ, ಬನದ ಹುಣ್ಣಿಮೆಗೆ ಬಹಳ ವಿಶೇಷತೆ ಇದೆ, ಇತಿಹಾಸ ಇದೆ. ಅದರ ಬಗ್ಗೆ ಒಂದು ಅದ್ಭುತವಾದಂತಹ ಆ ದಿವಸ ಮಾಡಿಕೊಂಡ್ರೆ ಕೆಲವೊಂದು ರೆಮಿಡಿನ ಜೀವನದಲ್ಲಿ ತತ್ಕ್ಷಣ ಪರಿವರ್ತನೆ ಆಗುತ್ತೆ. ಅದರ ಬಗ್ಗೆ ನಾಳೆ ನಾಡಿದ್ದು ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನಪ್ಪಾ ಅಂದ್ರೆ, ಈ ಬನದ ಹುಣ್ಣಿಮೆ ಕೇವಲ ಬನದ ಹುಣ್ಣಿಮೆ ಅಂತಲ್ಲ, ಯಾವ್ದಾದ್ರೂ ಹುಣ್ಣಿಮೆಗೂ ಕೂಡ ನೀವು ನಾನು ಹೇಳುವಂತ ರೆಮಿಡಿಯನ್ನ ಮಾಡ್ಕೊಂಡ್ರೆ ಅತ್ಯಂತ ದೊಡ್ಡ ಕಷ್ಟ ಮಂಜಿನಂತೆ ಕರಗತ್ತೆ. ಯಾವ್ದಾದ್ರೂ ಇರ್ಬೋದು, ಸಾಲ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅದೇ ರೀತಿ ತಕ್ಷಣ ಹಣ ಬೇಕು ಅನ್ನೋರ್ಗೆ ಇರಬಹುದು, ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ವ್ಯಾಪಾರ ವ್ಯವಹಾರ ಸರಿ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಇದ್ದರೂ ಅದರಲ್ಲಿ ಅಭಿವೃದ್ಧಿ ಇಲ್ಲ, ಆಫೀಸಲ್ಲಿ ಕಿರಿಕಿರಿ, ಶತ್ರುಗಳ ಕಾಟ, ಒಂದ ಎರಡ ಎಲ್ಲಾ ಒಂದು ಸಮಸ್ಯೆಗಳಿಗೂ ಮುಕ್ತಿ ಕೊಡುವಂತಹ ರಾಮಬಾಣದಂತ ಉಪಾಯವನ್ನ ಹೇಳಲಿಕ್ಕಿದ್ದೀನಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಹುಣ್ಣಿಮೆಯ ದಿನ ನಾವು ಆ ಒಂದು ಚಮತ್ಕಾರಿ ಕೆಲಸ ಉಚಿತ ಉಚಿತ ಉಚಿತವಾಗಿ ಹೇಗ್ ಮಾಡ್ಕೋಬೇಕು ಮತ್ತೆ ಪವರ್ಫುಲ್ ರೆಮಿಡಿಯನ್ನ ನಿಮ್ಗೆ ಹೇಳ್ಕೊಡ್ಲಿಕ್ಕಿದ್ದೀನಿ. ಹಾಗಾದ್ರೆ ಆ ವಸ್ತು ಯಾವುದು ಅನ್ನೋದನ್ನ ತೋರಿಸ್ಬಿಡ್ತೀನಿ ವೀಕ್ಷಕರೇ. ಮೊದಲಿಗೆ ನೋಡ್ಕೊಳ್ಳಿ, ಇಲ್ಲಿ ನಾನು ಒಂದು ಚಿತ್ರವನ್ನ, ಏನು ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಸೀತಾಮಾತೆ, ಇದು ರಾಮಾಯಣದ ಒಂದು ಸಂದರ್ಭ ಸನ್ನಿವೇಶ. ಸೀತಾಮಾತೆ ಅಶೋಕವನದಲ್ಲಿ ಕುಳಿತಿರುವಂತಹ ಚಿತ್ರ. ಇಲ್ಲಿಗೆ ಆಂಜನೇಯ ಬಂದುಬಿಟ್ಟು ಸೀತಾಮಾತೆಯನ್ನ ಕಂಡು ಅಲ್ಲಿಗೆ ಶ್ರೀರಾಮನ ಸಂದೇಶವನ್ನ ತಲುಪಿಸುತ್ತಿರುವಂತಹ ಒಂದು ದೃಶ್ಯವನ್ನ ಈಗ ನೀವು ನೋಡ್ತಾ ಇದ್ದೀರಿ. ಇದರ ತಾತ್ಪರ್ಯ ಏನಪ್ಪಾ ಹೇಳೋದು ಅಂತಂದ್ರೆ, ಇವ್ ನೋಡಿ ಹೆಸರೇನಿದೆ, ಅಶೋಕವಾಟಿ ಅಂತ ಹೇಳ್ತಾರೆ ಅಥವಾ ಅಶೋಕವನ ಅಂತ ಹೇಳ್ತಾರೆ. ಹಾಗಾಗಿ ಸೀತಾಮಾತೆ ಯಾರು? ಸೀತಾಮಾತೆ ಶ್ರೀರಾಮನ ಒಂದು ಧರ್ಮಪತ್ನಿ. ಶ್ರೀರಾಮ ಮಹಾವಿಷ್ಣುವಿನ ಅವತಾರ, ಸೀತಾಮಾತೆ ಸಾಕ್ಷಾತ್ mahalakshmi ಯ ಅವತಾರ. ಹಾಗಾಗಿ ನೋಡಿ, ಅಶೋಕವನ, ಅಶೋಕ ವೃಕ್ಷದ ಕೆಳಗೆ ಮಾತೆ ಮಾತೆ ಅಂದ್ರೆ ಸೀತಾಮಾತೆ ಕುಳಿತಿರುವಂತದ್ದು. ಅಲ್ಲಿಗೆ ಬಂದು ಆಂಜನೇಯ ಶ್ರೀರಾಮನ ಸಂದೇಶ, ಅದೊಂದು ಉಂಗುರ ಇರುತ್ತಲ್ಲ ಅದನ್ನ ಕೊಡುವಂತದ್ದು. ಅದರ ಕತೆ ನಿಮಗೆಲ್ಲ ಗೊತ್ತಿದೆ. ಸೊ ಇದರ ತಾತ್ಪರ್ಯ ಏನು ಅಂತಂದ್ರೆ, ಅಶೋಕ ವೃಕ್ಷ, ಅಶೋಕ ಗಿಡ ಅಂತ ಹೇಳ್ತಾರೆ, ಅಶೋಕ ಮರ ಅಂತ ಹೇಳ್ತಾರೆ. ಅದು ನೋಡೋದಕ್ಕೆ ಹೇಗಿರುತ್ತೆ ನೀವೆಲ್ಲ ನೋಡಿರ್ತೀರಾ, ನಿಮ್ಮ ಊರಿನಲ್ಲಿ ಇರುತ್ತೆ, ಮನೆ ಹತ್ರ ಇರುತ್ತೆ. ನೋಡಿ, ಈ ರೀತಿಯಾದಂತಹ ಉದ್ದನೆಯ ಎಲೆಗಳಿರುತ್ತೆ. ಅಶೋಕ ಮರ ಅಂತ ಹೇಳ್ತಾರೆ, ಅಶೋಕ ಗಿಡ, ಅಶೋಕ ವೃಕ್ಷ ಅಂತ ಹೇಳ್ತಾರೆ. ತುಂಬಾ ಉದ್ದನೆಯ ಎಲೆಗಳಿರುತ್ತೆ. ವಿಶೇಷವಾಗಿ ಈ ಅಶೋಕ ವೃಕ್ಷಕ್ಕೆ ಮಾತೆ mahalakshmi ಯ ಆಶೀರ್ವಾದ ಇರುತ್ತೆ. ಇದು ಅಶೋಕ ವೃಕ್ಷ ಎಲ್ಲಿರುತ್ತೆ ಅಲ್ಲಿ ದರಿದ್ರ ಲಕ್ಷ್ಮಿಯ ಒಂದು ಇದನ್ನ ಅಶೋಕ ವೃಕ್ಷ ಕಂಡ ತಕ್ಷಣ ದರಿದ್ರ ಲಕ್ಷ್ಮಿ ಓಡೋಗ್ಬಿಡ್ತಾಳೆ, ಮಾತೆ mahalakshmi ಯ ಆಗಮನ ಆಗತ್ತೆ. ಅಂತ ಪವರ್ಫುಲ್ ನೆಗೆಟಿವ್ ಎನರ್ಜಿ ಮಾತ್ರ ಈ ಅಶೋಕ ವೃಕ್ಷ ಇದ್ದಲ್ಲಿಂದ ನೂರಾರು ಮೀಟರ್ ದೂರ, ಇದ್ರ ಹತ್ರನೂ ಬರಕ್ಕೆ ಅವು ಭಯ ಪಡ್ತವೆ. ಹಾಗಾಗಿ ಈ ಒಂದು ಅಶೋಕ ವೃಕ್ಷದ ಎಲೆಗಳನ್ನ ತಗೋಬೇಕು. ಯಾವತ್ತಿಗೆ? ಹುಣ್ಣಿಮೆಯ ದಿನ ಅಶೋಕ ವೃಕ್ಷದ ಎಲೆಗಳನ್ನ ತಗೊಂಡು ನೀವೇನಪ್ಪ ಮಾಡ್ಬೇಕು ಅಂತಂದ್ರೆ, ಮನೆಗೆ ಈ ರೀತಿ ತೋರಣಗಳನ್ನ ಕಟ್ಟಬೇಕು. ನೋಡಿ, ಇಲ್ಲಿ ಕಟ್ಟಿದಾರಲ್ಲ, ಇದು ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಅಶೋಕ ವೃಕ್ಷದ ಮರದ ಎಲೆಗಳನ್ನ ತೋರಣದಂತೆ ಮಾಡಿ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಇದರಿಂದ ಏನಾಗತ್ತೆ ಅಂತಂದ್ರೆ ಮನೆಗೆ ಸೌಭಾಗ್ಯ, ಅದೃಷ್ಟ ಲಕ್ಷ್ಮಿ ಆಕರ್ಷಣೆ ಆಗತ್ತೆ. ದರಿದ್ರ ಲಕ್ಷ್ಮಿ ಮನೆಯತ್ತ ತಿರುಗೂ ನೋಡೋದಿಲ್ಲ. ಇದರಿಂದ ಬಹಳ ಬೆನಿಫಿಟ್ ಇದೆ ವೀಕ್ಷಕರೇ ಅಶೋಕ ವೃಕ್ಷದ ಎಲೆಗಳಿಂದ. ನಾನು ಹೇಳ್ತೀನಿ, ಅಕಸ್ಮಾತ್ ಅಶೋಕ ವೃಕ್ಷದ ಎಲೆಗಳು ಸಿಗ್ಲಿಲ್ಲ ಹುಣ್ಣಿಮೆ ದಿನ ಅಂತಂದ್ರೆ ಇನ್ನೂ ಒಂದು ವೃಕ್ಷದ ಎಲೆಯನ್ನ ಕಟ್ಟಬಹುದು. ಅದು ಯಾವುದು ಮುಂದೆ ಹೇಳ್ತೀನಿ, ಕಾಯ್ತಾ ಇರಿ. ಈಗ ಅಶೋಕ ವೃಕ್ಷದ ಮುಗಿಸ್ಬಿಡ್ತೀನಿ. ಅಶೋಕ ವೃಕ್ಷದ ಎಲೆಗಳನ್ನ ಹುಣ್ಣಿಮೆಯ ದಿನ ತೋರಣ ಮಾಡಿ ಮನೆಗೆ ಕಟ್ಟೋದ್ರಿಂದ ಏನಾಗುತ್ತೆ ಅಂದ್ರೆ ಸಮೃದ್ಧಿ ಮತ್ತು ನೆಮ್ಮದಿ, ಮನೆಗೆ ಸಮೃದ್ಧಿ ಬರುತ್ತೆ, ಹಣಕಾಸಿನ ಆಗಮನ, ಆರೋಗ್ಯ ಸ್ಥಿರವಾಗಿರತ್ತೆ, ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಫೈನಾನ್ಷಿಯಲ್ ಪ್ರಾಸ್ಪೆರಿಟಿ ಅಂದರೆ ಹಣಕಾಸಿನ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನೊಂದು ವಿಶೇಷ ಅಂದ್ರೆ ಅದು ಅಶೋಕ ವೃಕ್ಷದ ಎಲೆಗಳನ್ನ ತೋರಣ ಮಾಡಿ ಮನೆಗೆ ಕಟ್ಟೋದ್ರಿಂದ ಮನೆಯವರಿಗೆ ಸ್ಟ್ರೆಸ್, ಒತ್ತಡ ಕಡಿಮೆ ಆಗುತ್ತೆ. ಇದನ್ನ ಮಾಡಿ ನೋಡಿ ಬೇಕಾದ್ರೆ ಬಹಳ ಒಳ್ಳೆಯದು. ಮೆಡಿಕೇಶನ್ ಯಾರಾದ್ರೂ ಡಿಪ್ರೆಷನ್ನು ಈ ತರ ಟೆನ್ಷನ್ ಆಂಗ್ಸೈಟಿ ತಗೋತಾ ಇದ್ರೆ ನಿಲ್ಸೋದ್ ಬೇಡ, ಅದ್ರ ಜೊತೆಗೆ ಇದನ್ನ ಕಟ್ಟಿ ಮಾಡ್ಕೊಂಡು ನೋಡಿ, 24 ಗಂಟೆಯಲ್ಲಿ ಬಹಳ ನೆಮ್ಮದಿ ನೆನೆಸುತ್ತೆ ಮನೆಯಲ್ಲಿ ಅದ್ಭುತವಾಗಿ. ಅದರ ಜೊತೆಗೆ ನೋಡಿ, ಇದನ್ನ ಕಟ್ಟೋದ್ರಿಂದ ಏನಾಗುತ್ತೆ ಅಂದ್ರೆ ಗ್ರಹ ದೋಷಗಳು, ರಾಹು ದೋಷ, ಶನಿ ದೋಷ, ಕೇತು ದೋಷ, ಬುಧ ದೋಷ, ಗುರು ದೋಷ, ಇಂತಹ ಗ್ರಹ ದೋಷಗಳಿಂದ ಕೂಡ ಇದು ನಮಗೆ ಕಾಪಾಡುತ್ತೆ. ಅದೂ ಅಲ್ಲದೆ ಇದಕ್ಕೆ ಆ ಅಶೋಕ ವೃಕ್ಷಕ್ಕೆ ಯಾರು ಹುಣ್ಣಿಮೆಯ ದಿನ ನೀರನ್ನ ಹಾಕ್ತಾರೆ, ಹುಣ್ಣಿಮೆಯ ದಿನ ಅದರ ಬಳಿ ದೀಪವನ್ನ ಹಚ್ಚಿಡ್ತಾರೆ, ಹುಣ್ಣಿಮೆಯ ದಿನ ಆ ಅಂದ್ರೆ ಅಶೋಕ ವೃಕ್ಷಕ್ಕೆ ಅರ್ಧ ಲೋಟ ಹಸಿ ಹಾಲು, ಅದರಲ್ಲಿ ಬಿಳಿ ಕಲ್ಲು ಸಕ್ಕರೆ ಮತ್ತು ಜೇನುತುಪ್ಪವನ್ನ ಬೆರೆಸಿ ಅಶೋಕ ವೃಕ್ಷಕ್ಕೆ ಸಿಹಿ ಹಾಲು ಹಾಕ್ತಾರೆ. ಅವರು ಸಾಲದಿಂದ ಮುಕ್ತಿ ಪಡಿತಾರೆ, ಹಣ ಕೊಟ್ಟ ಹಣ ವಾಪಸ್ ಬರುತ್ತೆ, ತಕ್ಷಣದ ಹಣ ಅರೇಂಜ್ ಆಗತ್ತೆ. ಆರ್ಥಿಕ ಒಂದು ಫಿನಾನ್ಸಿಗೆ ಅದ್ಭುತವಾದಂತ ಆಶೀರ್ವಾದ ಇರುವಂತಹ ಮರ ಇದು. ಅದರ ಹತ್ತಿರ ನಾನು ಹೇಳಿದಂತ ರೆಮಿಡಿ ಮಾಡ್ಕೊಳ್ಳಿ. ದೀಪ ಹಗಲೊತ್ತು, ರಾತ್ರಿ ಹೊತ್ತು ಮಾಡಬಾರ್ದು, ಹುಣ್ಣಿಮೆ ದಿನ ಹಗಲೊತ್ತು ಮಾಡ್ಕೊಳ್ಳಿ. ಅಶೋಕ ವೃಕ್ಷಕ್ಕೆ ದೀಪ ಬೆಳಗುವಂಥದ್ದು, ಹಸಿ ಹಾಲು ಹಾಕುವಂಥದ್ದು, ಸಿಹಿ ಹಾಲು, ಸಿಹಿ ಹಾಲು ಅಂದ್ರೆ ಅರ್ಧ ಲೋಟ ಹಸಿ ಹಾಲಲ್ಲಿ ಸಕ್ಕರೆ ಜೇನುತುಪ್ಪ ಹಾಕಿ ಕಲಸಿ ಹಾಕುವಂಥದ್ದು, ಇಂಥದ್ದನ್ನು ಮಾಡಿದ್ರೆ ನಿಮಗೆ ಅದ್ಭುತವಾದಂತಹ ಸಾಲ ತೀರುತ್ತೆ, ಕೊಟ್ಟ ಹಣ ವಾಪಸ್ ಬರುತ್ತೆ. ಅದೇ ರೀತಿ ನಿಮಗೆ ಹಣಕಾಸಿನ ಏನೇ ಸಮಸ್ಯೆ ಇದ್ರೂ ಅದು ತೊಲಗತ್ತೆ. ಅಕಸ್ಮಾತ್ ಈ ನಮಗೆ ಅಶೋಕ ವೃಕ್ಷ ಸಿಗ್ಲೇ ಇಲ್ಲ, ಆಲ್ಟರ್ನೇಟಿವ್ ರೆಮಿಡಿ ಹೇಳ್ತೀನಿ ನೋಡ್ಕೊಳ್ಳಿ. ಮಾವಿನ ಎಲೆಯ ತೋರಣ, ಇದಂತೂ ನಿಮಗೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುತ್ತೆ. ಮಾವಿನ ಎಲೆಯ ತೋರಣ ಮಾರ್ಕೆಟಲ್ಲೂ ಸಿಗುತ್ತೆ ನಿಮಗೆ, 365 ಡೇಸ್ ಕೂಡ ಸಿಗುತ್ತೆ. ಮಾವಿನ ಎಲೆ ತಗೊಂಬನ್ನಿ. ಮಾವಿನ ಎಲೆ ತಂದ್ಬಿಟ್ಟು ನೋಡಿ, ಅದಕ್ಕೆ ಒಂದೊಂದು ಬಟ್ಟು ಒಂದೊಂದು ಬಟ್ಟು ಅರಿಶಿಣದ ಬೊಟ್ಟಿನಿಂದ ಒಂದೊಂದು ಸೆಂಟರ್ಗೆ ಒಂದು ಅರಿಶಿಣದ ಬೊಟ್ಟಿಟ್ಟು ಮಾವಿನ ಎಲೆಯ ತೋರಣವನ್ನ ಹುಣ್ಣಿಮೆಯ ದಿನ ಮನೆಗೆ ಕಟ್ಬಿಡಿ. ಇದರಿಂದ ಏನಾಗುತ್ತೆ ಅಂದ್ರೆ lakshmi ಆಕರ್ಷಣೆ ಆಗತ್ತೆ, ಮನೆಯಲ್ಲಿ ಆರೋಗ್ಯ ಸ್ಥಿರವಾಗಿರತ್ತೆ. ನೋಡಿ, ಒಂದು ಹಣಕಾಸು, ಮತ್ತೊಂದು ಆರೋಗ್ಯ. ಆರೋಗ್ಯ ಇಂಪಾರ್ಟೆಂಟು. ಆರೋಗ್ಯ ಮತ್ತು ಹಣಕಾಸು ಎರಡೂ ಇತ್ತಂದ್ರೆ ಜೀವನ ಸ್ಮೂತ್ ಆಗಿ ಸಾಗುತ್ತೆ. ಹಾಗಾಗಿ ಎರಡು ಆಲ್ಟರ್ನೇಟಿವ್ ರೆಮಿಡಿ ಹೇಳಿದೀನಿ. ಒಂದು ಅಶೋಕ ವೃಕ್ಷದ್ದು, ಅದಾಗ್ಲಿಲ್ಲ ಅಂದ್ರೆ ಮಾವಿನ ತೋರಣದ್ದು. ಇದನ್ನ ಹೇಳಿದೀನಿ, ಇದನ್ನ ಮಾಡ್ಕೊಳ್ಳಿ. ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಅಶೋಕ ವೃಕ್ಷದ ಎಲೆಯ ತೋರಣವನ್ನ ಕಟ್ಟೋದಕ್ಕೆ ಕೊಡಿ. ಅದಾಗ್ಲಿಲ್ಲ ಅಂತಂದ್ರೆ ಮಾವಿನ ತೋರಣವನ್ನ ಕಟ್ಟಿ. ಅದೇ ರೀತಿ ನೀವು ಆ ತೋರಣವನ್ನ ಕಟ್ಟಿದ ಮೇಲೆ ಜಸ್ಟ್ ಈ ಚಕ್ಕೆ ಅಂತಿರುತ್ತೆ, ನಾನು ನಿಮ್ಗೆ ತೋರಿಸ್ತಾ ಇರ್ತೀನಿ ಲೈವ್ ಅಲ್ಲಿ ಆಗಾಗ. ಈ ಸಿನೆಮನ್ ಸ್ಟಿಕ್ ಅಂತ ಇರುತ್ತೆ, ಚಕ್ಕೆ ಮಸಾಲೆ ಪದಾರ್ಥ, ಅದನ್ನ ನೀವೇನ್ ಮಾಡಿ, ಸ್ವಲ್ಪ ಪುಡಿ ಪುಡಿ ಮಾಡ್ಕೊಂಡ್ಬಿಟ್ಟು ಡ್ರೈ ಪುಡಿ ಮಾಡಿ ಆ ತೋರಣ ಕಟ್ಟಿದ ಮೇಲೆ ಮನೆ ಒಳಗಡೆ, ಅಂದ್ರೆ ಹೊಸ್ತಿಲಿನಿಂದ ಹೊರಗೆ ನಿಂತು ಮನೆಯ ಒಳಗೆ ಮುಖ ಮಾಡಿ ಆ ಪುಡಿಯನ್ನ, ಚಕ್ಕೆಯ ಪುಡಿಯನ್ನ ಕೈಯಲ್ಲಿ ಹಾಕೊಂಡ್ಬಿಟ್ಟು ಉಫ್ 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 ಅಂತ 3 ಸಲ ಮನೆ ಒಳಗಡೆ ಅದನ್ನ ಊದ್ಬಿಡಿ. ಆ ಚಕ್ಕೆಯ ಪುಡಿ ಮನೆಯ ಒಳಗಡೆ ಎಲ್ಲ ಅದು ಸ್ಪ್ರೆಡ್ ಆಗ್ಲಿ. ಇದರಿಂದ ಬಹಳ ಗ್ರೋತ್ ಆಗತ್ತೆ ಜೀವನದಲ್ಲಿ. ಅರ್ಧಕ್ಕೆ ನಿಂತಂತ ಕೆಲಸಗಳು ಬೇಗ ಆಗತ್ತೆ. ಇದನ್ನ ಮಾಡಿ ನೋಡಿ ಅಂತ ಇವತ್ತಿನ ವಿಶೇಷ ರೆಮಿಡಿ ಮುಗಿಸ್ತಾ ಇದ್ದೀನಿ. banada hunnime remedy ಮತ್ತೆ ನಾಳೆ ನಾಡಿದ್ದು ವಿಶೇಷ ಮಾಹಿತಿ ಕೊಡ್ತೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಸ್ಮಿತಾಸ್ ಕಿಚನ್ ವಿಶೇಷತೆ ಏನಪ್ಪಾ ಅಂದ್ರೆ, ಅವರು ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ಇವತ್ತು ಸಾಯಂಕಾಲ ಕೂಡ 6 ಗಂಟೆಗೆ ಅವರು ಮಕರ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಉತ್ತರ ಕರ್ನಾಟಕದ ಸಜ್ಜಿ ರೊಟ್ಟೆ ಮತ್ತು ಬದನೆಕಾಯಿ ಪಲ್ಯ ಎಪಿಸೋಡ್ ಅಪ್ಲೋಡ್ ಮಾಡಿದ್ದಾರೆ, ಅದನ್ನು ನೋಡಿ. ಅದೇ ರೀತಿ ನಮ್ಮ ಜೀತ್ ಮೀಡಿಯಾದಲ್ಲಿ ಹೊಸ ಪ್ರಯತ್ನ ಆಗ್ತಾ ಇದೆ. ಅದೇನಪ್ಪಾ ಅಂದ್ರೆ ವಾಯ್ಸ್ ಪಾಡ್ಕಾಸ್ಟ್ ಅಂತ ಹೇಳಿ, ಹಳೆಯ ನಮಗೆ ಮಹಾಭಾರತ, ರಾಮಾಯಣ ಇತಿಹಾಸದಲ್ಲಿ ಕೆಲವೊಂದು ಪಾತ್ರಗಳು ಗೊತ್ತಿರೋದಿಲ್ಲ, ವ್ಯಕ್ತಿಗಳು ಗೊತ್ತಿರೋದಿಲ್ಲ, ಅವರಾಗೆ ಬಂದು ಈ ಪಾತ್ರದ ಮುಖಾಂತರ, ಧ್ವನಿಯ ಮುಖಾಂತರ ಮಾತಾಡ್ತಾರೆ ಎನ್ನುವಂತ ಹೊಸ ವಿನೂತನ ಪ್ರಯತ್ನ ಆಗ್ತಾ ಇದೆ. ನಮ್ಮ ತಂಡದಲ್ಲಿ ವಾಯ್ಸ್ ಓವರ್ ಆರ್ಟಿಸ್ಟ್ ಏನಿರ್ತಾರೆ ಅದನ್ನ ಪ್ರೆಸೆಂಟ್ ಮಾಡ್ತಾರೆ. ಉದಾಹರಣೆಗೆ ಕರ್ಣನ ಬಗ್ಗೆ ಎಲ್ಲರೂ ಕೇಳಿರ್ತಾರೆ ಈಗ, ಆದ್ರೆ ಕರ್ಣನ ಮಗ ವೃಷಸೇನನ ಬಗ್ಗೆ ಗೊತ್ತಿರೋದಿಲ್ಲ. ಆ ವೃಷಸೇನನೇ ಒಂದು ಪಾತ್ರವಾಗಿ ಆ ಧ್ವನಿಯ ಮುಖಾಂತರ ನಿಮಗೆ ಮಾತಾಡಿ, ನಿಮ್ಮ ಜೊತೆಗೆ ಸಂವಹನ ಮಾಡಿ, ನಾನು ಹೀಗಿದ್ದೆ, ನನ್ನ ಜೀವನದಲ್ಲಿ ಹೀಗಾಯ್ತು ಎನ್ನುವಂತ ಅದ್ಭುತ ಪ್ರಯತ್ನ ನಡೀತಾ ಇದೆ. ಜೀತ್ ಮೀಡಿಯಾದಲ್ಲಿ ಹೊಸ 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 ಕಂಟೆಂಟ್ಗಳು ಬರ್ತಾ ಇದೆ. ಆಧ್ಯಾತ್ಮ, ವಾಸ್ತು, ನ್ಯೂಮರಾಲಜಿ, ಆಮೇಲೆ ಇತಿಹಾಸದ ಬಗ್ಗೆ ತುಂಬಾ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು ವೀಕ್ಷಕರೇ. ಕಷ್ಟ ಬಂತು ಅಂತ ಎದೆಗುಂದಿ ಕೂತ್ಕೊಳ್ಳೋದ್ ಬೇಡ, ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳೋದ್ ಬೇಡ. ಕಷ್ಟವನ್ನ ನಾವು ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಳಿಸೋಣ, ಏಳಿ ಎದ್ದೇಳಿ ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ 7:30ಕ್ಕೆ ಸರಿಯಾಗಿ ದಾರಿದೀಪದಲ್ಲಿ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ sudhendra dehpande ಗುರುಜಿ ಮತ್ತೆ 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ರೆಮಿಡಿ ಮಾಡಿಕೊಂಡು ಹೇಗೆ ಗೆಲ್ಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.